ಆತ್ಮೀಯ ವೀಕ್ಷಕರೇ, ನೌಕರರ ತುಟ್ಟಿ ಭತ್ಯೆ ಡಿ ಎ ಹೆಚ್ಚಳ ಕುರಿತು ಒಂದು ಲೇಟೆಸ್ಟ್ ಅಪ್ಡೇಟ್ ಇಂದಿನ ಈ ಒಂದು ವಿಡಿಯೋದಲ್ಲಿ ತಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವು ಕೊಡುವ ಒಂದೇ ಒಂದು ಲೈಕ್ ನಮಗೆ ಸಪೋರ್ಟ್ ಆಗಿರುತ್ತೆ. ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ಅದರ ಜೊತೆಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸರ್ಕಾರಿ ನೌಕರರ ತುಟ್ಟಿ ಭತ್ಯೆ ಶೇಕಡ ಎರಡರಷ್ಟು ಹೆಚ್ಚಳ, ಕೇಂದ್ರದ ಮುಂದುವರಿದ ನಿರ್ಧಾರ, ರಾಜ್ಯ ನೌಕರರಿಂದ ಒತ್ತಾಯ. ಸರ್ಕಾರಿ ನೌಕರರಿಗೆ ತುಟ್ಟಿ ಭತ್ಯೆ ಎನ್ನುವುದು ಒಂದು ಅತಿ ಮುಖ್ಯವಾದ ಆರ್ಥಿಕ ಪ್ರಭಾವ ಹೊಂದಿರುವ ಅಂಶ. ಇದು ನೌಕರರ ಬದುಕುಳಿಯುವ ವೆಚ್ಚವನ್ನು ಸಮಾನಗೊಳಿಸಲು ಮತ್ತು ಹಣದುಬ್ಬರದ ಪರಿಣಾಮದಿಂದ ಅವರನ್ನು ರಕ್ಷಿಸಲು ನಿಯಮಿತವಾಗಿದೆ. ರಾಜ್ಯದ ನೌಕರರ ಕೂಗಿಗೆ ಮತ್ತೆ ಅವಕಾಶ ಸಿಕ್ಕಿದೆ. ಯುಗಾದಿ ಹಬ್ಬದ ಸಂಬ ಸಂಭ್ರಮದ ನಡುವೆ ಕೇಂದ್ರ ಸರ್ಕಾರ ತನ್ನ ನೌಕರರಿಗೆ ಎರಡರಷ್ಟು ಡಿ ಎ ಹೆಚ್ಚಿಸಲಾಗಿತ್ತು. ಅದಾದ ಮೇಲೆ ಈಗ ಜನವರಿ ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಜಾರಿಗೆ ಬಂದಿದೆ. ಈ ತಿದ್ದುಪಡಿಯೊಂದಿಗೆ ಡಿ ಎ ಈಗ ಐವತ್ಮೂರರಿಂದ ಐವತ್ತೈದಕ್ಕೆ ಏರಿಕೆಯಾಗಿದೆ. ಹಾಗಾಗಿ ರಾಜ್ಯ ನೌಕರರ ಬೇಡಿಕೆ ತುಟ್ಟಿ ಭತ್ಯೆ ಏರಿಕೆಗೆ ಒತ್ತಾಯ ಅನ್ನೋದ್ರ ಬಗ್ಗೆ ಒಂದು ಲೇಟೆಸ್ಟ್ ಅಪ್ಡೇಟನ್ನು ನೀವು ಸ್ಕ್ರೀನ್ ಮೇಲೆ ಗಮನಿಸ್ತಿರ್ಬೋದು. ಕೇಂದ್ರದ ಈ ಘೋಷಣೆಯ ಬೆನ್ನಲ್ಲೇ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ರಾಜ್ಯಾಧ್ಯಕ್ಷ ಸಿ ಎಸ್ ಷಡಕ್ಷರಿ ಅವರು ಆರ್ಥಿಕ ಇಲಾಖೆಯ ಮುಖ್ಯ ಕಾರ್ಯದರ್ಶಿಗೆ ಪತ್ರ ಬರೆದು ರಾಜ್ಯದಲ್ಲಿ ಇದೇ ರೀತಿಯ ಶೇಕಡ ಎರಡರಷ್ಟು ಡಿ ಎ ಹೆಚ್ಚಳವನ್ನು ಜಾರಿಗೊಳಿಸುವಂತೆ ಮನವಿಯನ್ನು ಸಲ್ಲಿಸಿದ್ದಾರೆ. ಅವರು ತಮ್ಮ ಮನವಿಯಲ್ಲಿ ಕೇಂದ್ರ ಸರ್ಕಾರ ನೀಡಿರುವ ಹೆಚ್ಚಳವನ್ನು ಅಖಿಲ ಭಾರತ ಬೆಲೆ ಸೂಚ್ಯಂಕ ಆಧರಿಸಿ ಮಂಜೂರು ಮಾಡಲಾಗಿದೆ ಎಂಬುದು ಉಲ್ಲೇಖಿಸಿ, ರಾಜ್ಯ ಸರ್ಕಾರವೂ ಕೂಡ ಇದೇ ದೃಷ್ಟಿಕೋನದಿಂದ ರಾಜ್ಯದ ನೌಕರರಿಗೆ ಈ ಸೌಲಭ್ಯವನ್ನು ನೀಡಬೇಕು ಎಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ವಿಡಿಯೋ ಇಷ್ಟದಲ್ಲಿ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್.